ನಮಸ್ತೆ ಗುರುಗಳೇ.
ನಮಸ್ಕಾರ, ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಸರ್.
ಹಾ, ಕೊಡಿ.
ನಮಸ್ಕಾರ ಸರ್.
ನಮಸ್ತೆ ಗುರುಗಳೇ, ನಮಸ್ತೆ ಸರ್, ನಮಸ್ತೆ.
ಸೊ ಆರಾಮಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀನಿ ಸರ್. ಎಲ್ಲ ಚೆನ್ನಾಗಿದ್ದೀರಾ?
ಹಾಂ, ನಾವು ಚೆನ್ನಾಗಿದ್ದೀವಿ ಸರ್.
ಸರ್ ಹೇಳಿ ಸರ್.
ramesh sharma ಅವ್ರ ಕಡೆಯಿಂದ ನೀವು ಪರಿಹಾರ ಪಡ್ಕೊಂಡಾದ್ಮೇಲೆ ಏನೆಲ್ಲ ಒಳ್ಳೇದಾಗೈತೆ?
ಹಾ ಸರ್, ಹೌದು.
ತಿಳಿಸಿ.
ಸರ್. ರಮೇಶ್ ಗುರೂಜಿ ಅವ್ರು ನನ್ನ ಪರಿಚಯ ಆಗ್ತಾವಿಂದ ನನಗೆ ತುಂಬಾ ಒಳ್ಳೇದಾಗಿದೆ. ಬಟ್ ಯಾವ ಪ್ರಾಬ್ಲಮ್ ಅಲ್ಲಿ ಇದೆ, ಯಾವ ತರ ಇದೆ ಅಂತ ನನಗೆ ಗೊತ್ತಾಗಿಲ್ಲ. ಆ ಮೊಬೈಲ್ ನಂಬರು ನಾನು ಗುರುಗಳಿಗೆ ಫೋನ್ ಮಾಡಿದಾಗ ಸರ್ ಮೊಬೈಲ್ ನಂಬರ್ ಕೊಟ್ಮೇಲೆ ನನಗೆ ಏನೇನ್ ಪ್ರಾಬ್ಲಮ್ ಆಗಿತ್ತು ಪ್ರತಿಯೊಂದು ಇಂಚು ಇಂಚು ಹೇಳಿದ್ದಾರೆ. ನನಗೆ ಎಷ್ಟು ನೋವಾಗಿದೆ, ಎಷ್ಟು ಪ್ರಾಬ್ಲಮ್ ಆಗಿದೆ, ಎಷ್ಟು ಕಷ್ಟ ಆಗಿದೆ, ನಾನು ಎಷ್ಟು ದುಡ್ಡು ಕಳ್ಕೊಂಡಿದ್ದೀನಿ, ಇನ್ನು ಏನೇನು ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್. ಅದೆಲ್ಲ 100ಕ್ಕೆ 100 ಸತ್ಯ ಸರ್. ಅದು ಯಾವುದೇ ರೀತಿಯಲ್ಲಿ ಒಂದು ಮಾತು ಕೂಡ ಅದು ಸುಳ್ಳಾಗಿಲ್ಲ, ಎಲ್ಲ ಸತ್ಯ ಆಗಿದೆ ಸರ್. ಆಮೇಲೆ ನನಗೆ ಸುಮಾರು ಸಾಲ ಇತ್ತು. ಆ ಸಾಲದಿಂದ ಈಚೆ ಬರಕ್ ಆಗ್ತಾ ಇರ್ಲಿಲ್ಲ, ವ್ಯವಹಾರ ಕೂಡ ಕಮ್ಮಿ ಆಗ್ತಾ ಇತ್ತು. ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ನನಗೆ ಹೆಚ್ಚು ಕಡಿಮೆ 35 ಲಕ್ಷ ಸಾಲ ಇತ್ತು ಸರ್. ಆ 35 ಲಕ್ಷ ಈ ನಂಬರ್ ಸೆಲೆಕ್ಟ್ ಮಾಡಿದ ಗುರುಗಳೇ, ಆ ನಂಬರ್ ಬಂದ್ಮೇಲೆ ಪ್ರತಿಯೊಂದು ಹಂತ ಹಂತವಾಗಿ ಎಲ್ಲಾ ರೀತಿಯ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್. ಮತ್ತೆ ನನಗಿರೋ ಪಾರ್ಟ್ನರ್ಶಿಪ್ ಎಲ್ಲ ಬಿಟ್ಟೋಯ್ತು. ಆ ಪಾರ್ಟ್ನರ್ಶಿಪ್ ಅಲ್ಲಿ ನಂಗೆ ತುಂಬಾ ಮೋಸ ಆಗ್ತಿತ್ತು, ತೊಂದರೆ ಆಗ್ತಾ ಇತ್ತು. ಮತ್ತೆ ಫ್ಯಾಮಿಲಿಲಿ ಸ್ವಲ್ಪ ಅಡೆತಡೆಗಳಿತ್ತು, ವ್ಯವಹಾರದಲ್ಲಿ ಅಡೆತಡೆ ಇತ್ತು. ಮತ್ತೆ ನನ್ಗೆ ಸುಮಾರು ಜನ ನಂಗೆ ದುಡ್ಡು ಇಸ್ಕೊಂಡು ಮೋಸ ಮಾಡಿ ದುಡ್ಡು ತಗೊಂಡು ಹೊಂಟೋಗಿದ್ರು. ಸುಮಾರು ನೋವು ಅನುಭವಿಸಿದೆ ಸರ್. ಇದಕ್ಕೆ ಪರಿಹಾರ ಎಲ್ಲಿ ಅಂತ ನನ್ಗೆ ಹುಡುಕ್ತಾ ಇದೆ. ಈ ಜ್ಯೋತಿಷ್ಯ ಅನ್ನೋದ್ರಲ್ಲಿ ಮತ್ತೆ ಇದರಲ್ಲಿ ಸರ್ ಹೆಚ್ಚು ಕಡಿಮೆ ಒಂದ್ 4-5 ಲಕ್ಷ ಕಳ್ಕೊಂಡ್ಬಿಟ್ಟಿದೀನಿ. ಇದು ಮಾತ್ರ ಸತ್ಯ. ಯಾರು ಏನ್ ಹೇಳ್ತಾರೆ ಹಂಗ್ ಮಾಡ್ತಾ ಇದೆ ಸರ್. ಕೊನೆಗೆ ಈ ಗುರುಗಳು ನನ್ ಸಿಕ್ಕಿದ್ಮೇಲೆ ಸತ್ಯ ಹೇಳ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ದಿವಸ ತುಂಬಾ ಒಳ್ಳೇದಾಗಿದೆ ಸರ್. ನಾ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಸರ್. ಅಷ್ಟೇ ನೆಮ್ಮದಿ ಆಗಿದೆ, ಅಷ್ಟೇ ಒಳ್ಳೇದಾಗಿದೆ ಸರ್.
ಸೂಪರ್. ಸೊ ಈಗ ಏನೆಲ್ಲ ನಿಮ್ಮಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿದ್ರು?
ಅದೇ ಸರ್, ಮೊದಲನೇದಾಗಿ ನನ್ನಲ್ಲಿರೋ ನೆಗೆಟಿವ್ನೆಲ್ಲ ತೆಗಿಬೇಕು ಅಂತಂದ್ರೆ ಮನೆ ದೇವ್ರ ಪೂಜೆ ಮಾಡಿ, ಮತ್ತೆ ವರ್ಷಕ್ಕೊಂದ್ಸಲ ಹೋಗಿ ಪರಮಾತ್ಮಂಗೆ ಹೋಗಿ ಅಲ್ಲಿ ಎಲ್ಲಿ ಇದು ತಮಿಳ್ನಾಡಲ್ಲಿ ಇದೆಯಲ್ಲ ಅಲ್ಲಿ ಹೋಗಿ ವರ್ಷಕ್ಕೊಂದ್ಸಲ ನೀವು ಅಭಿಷೇಕ ಮಾಡಿಸ್ಬೇಕು. ಆಗ ಅದ್ ಮಾಡ್ತಾ ಇದ್ರೆ ನಿಮ್ಗೆ ಎಲ್ಲಾ ರೀತಿಯಲ್ಲೂ ನಿಮ್ಗೆ ಅನುಕೂಲಗಳು ಒಂದಾದ್ಮೇಲೆ ಒಂದು ಚೇಂಜ್ ಆಗ್ತಾ ಇರುತ್ತೆ ಅಲ್ವ ಸರ್. ಆ ತರ ನಾ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಸೊ ಈಗ ಏನೆಲ್ಲ ಒಂದು ಅಭಿವೃದ್ಧಿ ಕಂಡಿದ್ದೀರಾ?
ಅಭಿವೃದ್ಧಿ ಅಂದ್ರೆ ಸರ್, ವ್ಯವಹಾರದಲ್ಲಿ ವ್ಯವಹಾರ ನಾನು ಬೇರೆ ಕಡೆ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ ಸಾಲ ಮಾಡ್ಲಿಲ್ಲ. ಬಟ್ ವ್ಯವಹಾರ ಮಾಡಿನೇ ಸಾಲ ತೀರ್ಸಿದ್ದೀನಿ ಸರ್. ನನ್ನ ವ್ಯವಹಾರಗಳು ಬಂತು, ಆ ಬಂದಿರೋ ದುಡ್ಡಲ್ಲೇ ನಾನ್ ಮಾಡಿರೋ ರಿಯಲ್ ಎಸ್ಟೇಟ್ ಸಂಪಾದನೆಲೆ ಸಾಲ ತೀರ್ಸಿದ್ದೀನಿ ಸರ್. ಕೈ ಸಾಲ ಮಾಡೋರು, ಆ ಸಾಲಕ್ಕೆ ಇನ್ನೊಂದ್ ಸಾಲ ಮಾಡೋದು ಮಾಡ್ಲಿಲ್ಲ ಸರ್. ಗುರುಗಳು ಯಾವಾಗ ನನಗೆ ಅಪ್ರೋಚ್ ಮಾಡಿ ನನಗೆ ಎಲ್ಲ ಒಂದು ತಿಳುವಳಿಕೆ ಹೇಳಿದ್ರು, ಎಲ್ಲ ಸತ್ಯಾಂಶ ಹೇಳಿದ್ರು ಸರ್. ಆ ಸತ್ಯದಿಂದ ಎಲ್ಲಾ ತರನು ಒಳ್ಳೇದಾಗಿದೆ ಸರ್.
ಸೂಪರ್. ಸೊ ಈಗ ಏನು ಹೇಳಕ್ಕೆ ಬಯಸ್ತೀರಾ ramesh sharma ಅವ್ರ ಬಗ್ಗೆ?
ಸರ್, ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಅವರಲ್ಲಿ ಒಂದು ಹಠ ಇದೆ ಸರ್.
ಹ್ಞೂ
ಅವ್ರ ಹತ್ರ ಬಂದವ್ರಿಗೆ ಯಾವ ರೀತಿ ಒಳ್ಳೇದಾಗ್ಬೇಕು, ಆ ಒಳ್ಳೇದಾಗ್ ತನಕ ಅವ್ರು ಬಿಡಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಮಾಡಿ ಒಳ್ಳೆ ದಾರಿ ಹುಡುಕಿ ಅವ್ರವರೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತಾರೆ ಸರ್.
ಹ್ಞೂ
ನಾನು ಸುಮಾರು ಜನ ನೋಡಿದೀನಿ, ಹೇಳ್ತಾರೆ ಸರ್, ಕುಂಡ್ಲಿ ಶಾಸ್ತ್ರ ಅದೇನೋ ಮತ್ತೊಂದು ಮಗಳೊಂದು ಎಲ್ಲ ಕಳ್ಕೊಂಡ್ಬಿಟ್ಟಿನಿ ಸರ್ ನಾನು.
ಹ್ಞೂ ಹ್ಞೂ
ಈ ಹರಳುಗಳು ಮಾಣಿಕ್ಯ ಅದೇನೇನೋ ಹಾಕೋಬೇಕು, ಅದ್ರಲ್ಲೂ ಒಂದ್ 2 ಲಕ್ಷ ಕಳ್ಕೊಂಡಿನಿ ಸರ್ ನಾನು.
ಹ್ಞೂ
ಯಾವ್ದ್ರಲ್ಲೂ ನಾನು ಇದಾಗಿಲ್ಲ ಸರ್. ಇವ್ರು ಗುರುಗಳು ಹೇಳಿದ್ಮೇಲೆ ಸರ್ ಸತ್ಯವಾಗ್ಲೂ ತುಂಬಾ ಒಳ್ಳೇದಾಗಿದೆ ಸರ್.
ಹ್ಞೂ ಸೂಪರ್ ಸರ್, ಒಳ್ಳೇದಾಗಲಿ ನಿಮಗೆ. ಹ್ಞೂ okay, ನಮಸ್ಕಾರ.
ತುಂಬಾ thanks sir, ತುಂಬಾ thanks.
ನಮಸ್ಕಾರ ಸರ್.
ನಮಸ್ತೆ ಗುರುಗಳೇ.
ನಮಸ್ತೆ ಸರ್.
ಸೊ ಹೇಳಿ ramesh sharma ಅವರು, ಏನು ಕೊಟ್ರಿ ಇದು ಇವ್ರಿಗೆ ಪರಿಹಾರ?
ಸರ್, ಅವರು ಬಂದಾಗ ಪಾಪ ಒಂದು 30 ಲಕ್ಷ ಸಾಲ ಇತ್ತು, ತುಂಬ ತೊಂದರೆಯಲ್ಲಿದ್ದೀನಿ ಸರ್ ಅಂತ ಹೇಳಿದರು.
ಹ್ಞೂ
ಆಮೇಲೆ ರಿಯಲ್ ಎಸ್ಟೇಟ್ ಮಾಡ್ತೀನಿ, ತುಂಬ ಬಿಸ್ನೆಸ್ ಎಲ್ಲ ಲಾಸು, ಜೊತೆಯಲ್ಲಿದ್ದವರೆಲ್ಲ ಮೋಸ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ನೀವೇನು ತಲೆ ಕೆಡಿಸ್ಕೊಳ್ಳಿ, ಒಂದು ಸ್ಮಾಲ್ ಅಮೌಂಟ್ ಇದು ಕೊಟ್ಟು ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಾನೇ ಕಾಲ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಅವರಲ್ಲಿರೋದು ದೋಷಗಳು, ಕೆಲವೊಂದು ಏನೇನು ಪ್ರಾಬ್ಲಮ್ ಇತ್ತು, ನಾನು ಏನು ಹೇಳಿದ್ದೀನೋ ಅದೆಲ್ಲ ಅವ್ರಿಗೆ 100ಕ್ಕೆ 100% ಸತ್ಯ ಅಂತ ಅವರೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಅವ್ರಿಗೆ ಏನೇನು ತೊಂದರೆ ಇತ್ತು ಅದಕ್ಕೆಲ್ಲ ಪರಿಹಾರ ಕೊಟ್ಟಿದ್ದೀವಿ.
ಹ್ಞೂ
ಅದು ಎಷ್ಟು ಬೇಗ ನಾವು ಕೊಡೋ ಪರಿಹಾರ, ನಮ್ಮ ವೀಕ್ಷಕರು ಎಷ್ಟು ಬೇಗ ಅವರು ಅದನ್ನು ಮಾಡ್ಕೊಳ್ತಾರೋ ಅಷ್ಟು ಬೇಗ ಕಣ್ಮುಂದೆ ಅವ್ರಿಗೆ ರಿಸಲ್ಟ್ ಸಿಗುತ್ತೆ.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ಒಂದು ಮನುಷ್ಯಂದು ಬೇಸಿಕ್ ಪ್ರಾಬ್ಲಮ್ನ ಫಸ್ಟ್ ಕಂಡುಹಿಡಿತೀವಿ.
ಹ್ಞೂ
ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿದು ಅವ್ರಿಗೆ ಏನಾಗುತ್ತೆ ಅಂತಂದರೆ ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ.
ಹ್ಞೂ
ಸುಮಾರು ಜನದ ಹತ್ರ ಹೋಗಿ ಏನೇನೋ ಮಾಡ್ಕೊಂಡಿರ್ತಾರೆ. ಅವರೇ ಹೇಳ್ದಂಗೆ 5-6 ಲಕ್ಷ ಕಳ್ಕೊಂಡೆ ನಾನು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಅಂತ ಹೇಳಿದರು.
ಹ್ಞೂ
ಬಟ್ ಏನಂತಂದರೆ ತುಂಬ ಕೆಲವ್ರಿಗೆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಬರೋದಿಲ್ಲ.
ಹ್ಞೂ
ಅದನ್ನು ನಾವು ಕಂಡುಹಿಡಿದು ಅವ್ರಿಗೆ ಯಾಕೆ ಈ ತೊಂದರೆ ಆಗ್ತಾಯಿದೆ, ಅವ್ರು ಯಾಕೆ ಈ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನೋಡಿ ಅದನ್ನು ಕೂಲಾಗಿ ನಾವು ಕೂಲಂಕುಷವಾಗಿ ನೋಡಿ ಅದನ್ನು ನಾವು ಅವ್ರಿಗೆ ಪರಿಹಾರ ಕರೆಕ್ಟ್ ಜಾಗದಲ್ಲಿ ಇಂಥ ದಿನ ಇಂಥ ನಕ್ಷತ್ರ ಇಂಥ ಜಾಗದಲ್ಲೇ ಹೋಗಿ ನಿಮ್ಮ ಪರಿಹಾರ ಕ್ಲಿಯರ್ ಆಗುತ್ತೆ.
ಹ್ಞೂ
ಅದ್ರ ಜೊತೆಗೆ ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರು ಮತ್ತು ಮನೆ ವಾಸ್ತು, ಗಾಡಿ ನಂಬರು, ವೆಹಿಕಲ್ ನಂಬರುಗಳೆಲ್ಲ ನೀಟಾಗಿ ಚೆಕ್ ಮಾಡಿ ಅದಕ್ಕೆಲ್ಲ ಪಿರಮಿಡ್ ಎಲ್ಲ ಹಾಕಿ ಚೆಕ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ಒಂದು ಮೊಬೈಲ್ ನಂಬರು ಯೂಸ್ ಮಾಡಿದ್ರೆ ಅದರಲ್ಲಿ ಒಳ್ಳೆ ಫಲನ ಕೆಟ್ಟ ಫಲನ ಅದು ನಮಗೆ ಗೊತ್ತಾಗುತ್ತೆ, ನಾರ್ಮಲ್ ಜನಕ್ಕೆ ಗೊತ್ತಾಗಲ್ಲ.
ಹ್ಞೂ
ಅದರಲ್ಲಿ ಒಳ್ಳೇದಿದ್ರೆ ಒಳ್ಳೇದಿದೆ ಅಂತೀವಿ, ಕೆಟ್ಟದಿದ್ರೆ ಅದನ್ನು ತೆಗೆದ್ಬಿಡಿ ಅಂತಲೇ ಹೇಳ್ತೀವಿ. ಅದು ತೆಗೆದ್ಮೇಲೆ ಅವ್ರಿಗೆ ಒಳ್ಳೇದಾಗ್ತಾನೆ ಇರುತ್ತೆ. ಅದ್ರ ಜೊತೆಗೆ ನಾವು ಇನ್ನೂ ಬೇರೆ ಒಂದು ಪರಿಹಾರ ಕೊಡ್ತಾ ಇರ್ತೀವಿ. ಒಂದು ಸತಿ ಪರಿಹಾರ ಕೊಟ್ಟರೆ ಅದು ಒಂದು ಸ್ಟೆಪ್ ಅಥವಾ ಎರಡು ಸ್ಟೆಪ್ ಅಷ್ಟೇ ಅವ್ರಿಗೆ ಮೇಲೆ ಬರೋದಕ್ಕೆ. ಜ್ಯೋತಿಷ್ಯ ಅನ್ನೋದು ಸಮುದ್ರ ಅಲ್ವಾ ಸರ್?
ಹೌದು.
ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಬೇಸಿಕ್ಕಿಂದ ಅವ್ರನ್ನ ಹೊರಗಡೆ ತೊಗೊಂಬರೋಕ್ಕೆ ನಾವು ಪ್ರಯತ್ನಪಟ್ಟು ಅವ್ರಿಗೆ ನಾವು ಪರಿಹಾರ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ ಅಂತಂದರೆ ಅವರು ಮಾಡಿದ್ದಾರೆ, ಅವ್ರು ನಾನು ಕೊಟ್ಟಿರೋ ಪರಿಹಾರಗಳೆಲ್ಲ ಮಾಡಿದ್ದಾರೆ.
ಹ್ಞೂ
ಈಗ ಅವರು 30 ಲಕ್ಷ ಸಾಲನೂ ತೀರಿಸ್ಕೊಂಡಿದ್ದಾರೆ, ಬಿಸ್ನೆಸ್ಸು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಇನ್ನು ಮುಂದೆ ಇವಾಗ ಏನಾಗುತ್ತೆ ಅಂದರೆ ಒಂದು ಸತಿನೇ ಜ್ಯೋತಿಷ್ಯ ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡೋದಲ್ಲ.
ಹ್ಞೂ
ಒಂದು ತುಂಬ ನಮ್ಮ ವೀಕ್ಷಕರಿಗೆ ಏನಂದರೆ ತುಂಬ ಇನ್ನೂ ಬೆಳಿಬೇಕು, ಇನ್ನೂ ಚೆನ್ನಾಗಿ ಆಗ್ಬೇಕಂದ್ರೆ ಒಂದು 3 ತಿಂಗಳು 6 ತಿಂಗಳು ವರ್ಷಕ್ಕೆ ಒಂದೊಂದು ಸತಿ ಜ್ಯೋತಿಷ್ಯ ಕೇಳೋದು ಒಳ್ಳೆಯದು. ಎಲ್ಲೋ ನಾವು ಒಂದು ಸ್ಮಾಲ್ ಅಮೌಂಟ್ನ ಎಲ್ಲೋ ಹೊರಗಡೆ ಹೋಗ್ತೀವಿ, ಕಳ್ಕೊಂಡು ಬಂದ್ಬಿಡ್ತೀವಿ. ನಮ್ಮ ಏಳಿಗೆಗೆ, ಅವ್ರ ಏಳಿಗೆಗೆ ಅಂದರೆ ವೀಕ್ಷಕರು ಅವ್ರವ್ರ ಏಳಿಗೆಗೆ ನಾವು ಚೆನ್ನಾಗಾಗಬೇಕು, ದಶಾಭುಕ್ತಿ ಹೆಂಗೆ ನಡೀತಾ ಇದೆ, ಈಗ ನಮ್ಮ ಗ್ರಹಗತಿಗಳು ಹೆಂಗೆ ನಡೀತಾ ಇದೆ, ನಮ್ಮ ಟೈಮ್ ಹೆಂಗಿದೆ, ನಾವು ನೆಕ್ಸ್ಟ್ ಏನು ಮಾಡಿದ್ರೆ ಇನ್ನೂ ಜೀವನದಲ್ಲಿ ಮೇಲೆ ಬರ್ತೀವಿ, ಒಂದೊಂದು ಹಂತಕ್ಕೂ ಮೇಲೆ ಮೇಲೆ ಬರೋದಕ್ಕೂ ಪ್ರತಿಯೊಂದು ಹಂತಕ್ಕೂ ಪ್ರತಿಯೊಂದು ಹಂತದಲ್ಲೂ ನಾವು ಈ ಜ್ಯೋತಿಷ್ಯ ಅನ್ನೋದೇನಿದೆ ಸರ್, ಪರಿಹಾರ ಅನ್ನೋದು ತುಂಬ ದೊಡ್ಡ ದೊಡ್ಡ ಪರಿಹಾರಗಳು ಇದ್ದಾವೆ.
ಹ್ಞೂ ಹ್ಞೂ
ಇವಾಗ ಏನು ಒಂದು ಸತಿ ಕೇಳ್ಬಿಟ್ಟು ಅವ್ರು ಏನು ಹೇಳಿದ್ರೆ ಇಷ್ಟ ಬಿಡಪ್ಪ, ಇನ್ನು ಜ್ಯೋತಿಷ್ಯ ಅನ್ನೋದೇನಿಲ್ಲ. ಪ್ರತಿ ಸ್ಟೆಪ್ಗೂ ಒಂದೊಂದು ಹಂತ ಇದೆ, ಅದರಲ್ಲಿ ಪ್ರತಿ ಹಂತಕ್ಕೂ ಒಂದೊಂದು ಪರಿಹಾರ ಇದೆ. ಅದನ್ನು ಮಾಡ್ಕೊಳ್ತಾ ಹೋದ್ರೆ ಇವರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ತುಂಬ ಹಣ ಸಂಪಾದನೆ ಮಾಡ್ತಾರೆ, ಇವ್ರ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ.
ಸೂಪರ್.
ಇದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್ ನಮ್ಮ ವೀಕ್ಷಕರಿಗೆ.
ಸೊ ವೀಕ್ಷಕರು, ಯಾಕಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿದ್ದಿದ್ದೆ, ಪರಿಹಾರಗಳು ಮಾರ್ಗಗಳನ್ನ ಹುಡ್ಕೊಬೇಕು, ಪರಿಹಾರಗಳು ಮಾಡ್ಕೋಬೇಕು, ಆ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು. ಇದು ಇಲ್ಲಿ ಜೀವನ ಪದ್ಧತಿ. ಸೊ ಎಲ್ಲರೂ ಕಷ್ಟ ಅಂತೇಳಿ ಕಷ್ಟದಲ್ಲೇ ಜೀವನ ಮಾಡೋದಲ್ಲ, ಅದನ್ನು ಬಿಟ್ಟು ಯಾವುದು ಒಳ್ಳೆ ದಾರಿಗಳಿದೆ, ಅಭಿವೃದ್ಧಿ ದಾರಿಗಳಿದ್ದಾವೆ, ಅವುಗಳನ್ನ ಹಿಡಿಬೇಕು, ಪರಿಹಾರಗಳು ಮಾಡ್ಕೊಂಡು ಒಳ್ಳೆ ದಾರಿಗೆ ಬರಬೇಕು ಅಂತ ನಾವು ಬಯಸ್ತೀವಿ. ಸೊ ಈ ವಿಚಾರಗಳನ್ನ ಏನಕ್ಕೆ ಹೇಳ್ತೀವಿ ಅಂದರೆ, ಸಾಕಷ್ಟು ಜನ ಕಷ್ಟದಲ್ಲಿರೋರು, ಲಕ್ಷಾಂತರ ರೂಪಾಯಿ ಸಾಲ ಮಾಡಿರೋರು, ಸೊ ಈ ಒಂದು ಪರಿಹಾರಗಳ ಮುಖಾಂತರ ಅವರು ಇವತ್ತು ಬದಲಾಗಿದ್ದಾರೆ. ಅವರೇ ನಮ್ಮ ಜೊತೆ ಮಾತಾಡಿದಾಗ ಸೊ ಆ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀವಿ. ಏನಕ್ಕಂದರೆ ಸೊ ಕಷ್ಟಗಳನ್ನ ಹಾಗೆ ಇಟ್ಕೊಳ್ಳೋದಲ್ಲ, ಅವುಗಳನ್ನ ಪರಿಹಾರ ಮಾಡ್ಕೋಬೇಕು ಅಂತ ಇದೊಂದಷ್ಟು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.